ಎಲ್ಲರಿಗೂ ಶರಣು ಶರಣಾರ್ಥಿ. ಒಂದೆರಡು ದಿನ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ರೀ, ಹಿಂಗಾಗಿ ಕಾಮೆಂಟ್ಸ್ ಎಲ್ಲ ನೋಡೋಕ್ಕಾಗಿರಲಿಲ್ಲ. ಹನ್ನೊಂದನೇ ತಾರೀಕಿಗೆ ನನ್ನ ಮಗಳು ಬರ್ತಡೇ ಇತ್ತಲ್ರಿ, ಎಲ್ಲರೂ ವಿಶ್ ಮಾಡಿರಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಮ್ಮ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ಸದಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ನಿಮ್ಗೆ. ಈಗ ತವ್ರ ಮನೆಯಿಂದ ಹಡ್ಕೊಂಡು ನಾನು ಗಂಡನ ಮನೆಗೆ ಹೊಂಟೀನಿ ರೀ. ಹೆಂಗಿರ್ತೈತಿ ಚಿತ್ರಣ ನೋಡಕಂತ ಬರ್ರಿ. ಪಾರವ ಹುಷಾರು ನೋಡಿವ. ಹಾಂ, ಹುಡುಗರು ಎರಡು ಹುಷಾರಿಯವ. ಹ್ಞೂ ಆತಾಳ್ಬೇವ, ಆದ್ರೆ ಕಣ್ಣೀರು ಹಾಕೊಂತ ಕಳಿಸ್ಕೊಡ್ಬೇಡವ ನಮ್ಮನ್ನು, ನಕ್ಕೊಂತ ಕಳಿಸ್ಕೊಡು ನನ್ನ. ಹ್ಞೂ ಸರಿಯವ. ನೀ ಬಂದಿದ್ರೆ ಚಲೋ ಐತು ಬೇವ, ನೀ ಬರಬೇಕಿತ್ತು. ಬೀಗ್ರೂರಾಗ ವಾರಾನ್ ಗಂಟ್ಲೆ ಹಂಗಿರೋದು ಚಂದ ಅನ್ಸಂಗಿಲ್ವಾ? ನೀನು ಹೋಗು, ಈ ಹುಡುಗರು ಹೆಸರು ಇಡ್ತಾರಲ್ಲ ಆವಾಗ ಬರ್ತೀನಿ ಅಂತ. ಹ್ಞೂ ಸರಿ ನೋಡ್ಬೇ ಯವ್ವ, ಹೊತ್ತೊತ್ತಿಗೆ ಸರಿಯಾಗಿ ಊಟ ಅದು ಮಾಡು. ನಾ ಎಲ್ಲ ಮಾಡ್ತೀನಮ್ಮ, ಆದ್ರೆ ನೀನು ನಿನ್ನ ಆರೋಗ್ಯದ ಕಡೆ ಗಮನ ಹರಿಸು. ಎರಡು ಹುಡುಗರು ಹುಷಾರು ಯವ್ವ. ನೋಡಿಲೆ ದಗದ ಮಾಡಕ ಜಗ್ಗ ಮಂದಿ ಯಾರು ಇರ್ತಾರ, ಆ ದಗದ ಪಗದ ಮಾಡೋದು ಬಿಟ್ಟು ನೋಡಿಲೆ ಎರಡು ಮಕ್ಕಳ ಬಗ್ಗೆ ಗಮನ ಕೊಡು. ನೀನು ಹೊತ್ತೇಳೆ ಸರಿಯಾಗಿ ಊಟ ಮಾಡು. ಹೊತ್ತೇಳೆ ಸರಿಯಾಗಿ ಊಟ ಮಾಡ್ಲಿಕ್ಕಂದ್ರೆ ಎದೆಯಾಗ ಹಾಲು ಬರಂಗಿಲ್ಲ. ಎರಡು ಮಕ್ಳಿಗೆ ಹಾಲು ಕುಡಿಸ್ಬೇಕು ನೀನು. ಕಂಡ ಕಂಡರಿಗೆ ಮಕ್ಕಳನ್ನ ಕೊಡಕ್ಕೆ ಹೋಗ್ಬೇಡವ, ಅವ್ರ ಕೈಯಾಗ ಇವ್ರ ಕೈಯಾಗ. ಹ್ಞೂ <laughs> ಆಯ್ತು ಬಾಬಾ. ಕೃಷ್ಣನ ನಿನ್ನ ಹತ್ರ ಇಟ್ಕೊಳಕ್ ಹೋಗ್ಬೇಡ, ಭಾಳ ಹಚ್ಕ ಮಾಡ್ಕೊಳಕ್ ಹೋಗ್ಬೇಡ ಇವನ್ನ. ಅವ್ರ ಹೆಣ್ಣಮ್ಮ ಬರ್ತಾರಲ್ಲ, ಅವ್ರ ಕೂಡ ಕಳಿಸ್ಬಿಡು. ಸುತ್ತಿ ಬಳಸಿ ಬರೀ ಹುಡುಗನ ವಿಷಯನ ಮಾತಾಡ್ತೀಯಲ್ ಬೇಯವ್ವ, ಅದನ್ ಬಿಟ್ಟು ಬೇರೆ ಮಾತಾಡು. ನೋಡುವ, ಈ ಹುಡುಗ ಭಾಳ ಉಡಾಳ ಐತಿ, ನನಗೆ ಅದಕ್ಕೆ ಹೆದರಿಕೆ ಬಂದತಿ. ಇಲ್ಲಿ ಆದ್ರ ನಾವು ಒಬ್ರು ಆಳ್ ಸೀರೆ ಎತ್ಕೊಂಡ್ ಕುಂದಿರ್ತಿದ್ವಿ, ಅಲ್ಲಿ ಯಾರು ಎತ್ಕೊಂಡ್ ಕುಂದಿರ್ತಾರ? ಈಕಿ ನಿಮ್ಮವ್ವ ಬಂದಿರ್ತಾಳ ಬಿಡು, ಆಕೆ ಎತ್ಕೊಂಡ್ ಕುಂದಿರ್ತಾಳ. ಒಂದು ಹುಡುಗರನ್ನ ಕರ್ಕೊಂಡ್ ಕುಂದ್ರ ರಗಡ ಆಗಿರ್ತತಿ. ಇನ್ ಯಾರ್ಯಾರು ಹುಡುಗರನ್ನ ಹೆಂಗ್ ಎತ್ಕೊಂಡ್ ಕುಂದಿರ್ತಾಳವ? ನಿಮ್ ಕೂಡ ನಿಮ್ಮ ಮನ್ಯಾಗ ಇರಾಕಾಗತ್ತಾ? ಮುಂಜಾನೆ ಬಂದ್ ಸಂಜೆಗೆ ಆಕಿನೂ ಹಾಳಿ ಮನಿಗೆ ಹೋಗಾಕಿ. ಮನ್ಯಾಗ ಆಳು ಕಾಳು ಇರ್ತಾರ ಬಿಡು, ಇಲ್ಲ ಅಂತಲ್ಲ. ಹಾಳು ಮಾಡಿದ್ದು ಹಾಳಂತವ. ಹ್ಮ್ ಮಕ್ಳ ಕೈಯ ಮಕ್ಕಳನ್ನ ಬೇರೆದ್ರ ಕೈಯಾಗ ಕೊಡಕ್ ಹೋಗ್ಬೇಡ. ನೀ ಹೆಂಗಿರ್ತಾವ ಏನ ಯವ್ವ, ಯಾಕಂದ್ರ ನಾನು ಜಗ್ಗ ಪೆಟ್ಟ ಅನುಭವಿಸಿನಿ, ಅದಕ್ಕೆ ನಾನು ನಿನಗ ಹೇಳ್ತೀನಿ ನೋಡ್ Parakka. ಹ್ಞೂ ಯವ್ವ, ನನಗ ತಲೆ ನುಸಾಕತ್ತಿ ಯವ್ವ. ಅಲ್ವೇ ಯವ್ವ, ಒಂದ್ ನಾ ಊರಿಗೆ ಹೋಗ್ತೀನಿ ಅಂತೇಳಿ ಗೊತ್ತಾಗೈತೆ ಆಗೈತಿ, ಅವಾಗಿಂದನು ಬರೀ ಇದನ್ನ ಹೇಳ್ಕೊಂತ ಬಂದಿ ನೋಡು. ಸಾಕ್ ಬಿಡಿವೆ ಯವ್ವ, ತಲೆ ಬೌನಕತ್ತತ್ ನೋಡು. ಪರವ ನೀನ್ ಒಳ್ಳೇದಕ್ಕೆ ಹೇಳ್ತಾಳ ನಿಮ್ಮವ್ವ, ಕೇಳ್ಬೇಕು ಒಂದಿಟ್ಟು ಮಾತು. ನೋಡಿಲೆ, ಮೆತ್ತ ಮೆತ್ತನು ಬಿಸಿ ಬಿಸಿ ರೊಟ್ಟಿ ತಿನ್ನು. ಹ್ಮ್ ಮತ್ತ ಅದನ್ನ ಇದನ್ನ ತಂಗಳದ ಬಂಗಳದ ತಿನ್ನಕ್ ಹೋಗ್ಬೇಡವ ನೀನು, ಬಿಸಿ ಬಿಸಿ ಅದ ತಿನ್ನು. ಹ್ಮ್ ಆಯ್ತಾಳತಿ ಅತಿ, ಅವನ್ನ ನೀವ ನೋಡ್ಕೊಂಡು ಹೋಗ್ಬೇಕು ನೋಡು. ನಮ್ಮ ಜೊತೆ ಬಾ ಅಂದ್ರ ಒಲ್ಲೆ ಅಂತಾಳ. ಅವಾಗ ಹೊತ್ತಳೆ ಸರಿಯಾಗಿ ಊಟಕ್ಕೆ ಕೊಡೋ ಜವಾಬ್ದಾರಿ ನಿಂದ ಅತ್ತಿ. ನೀ ಹೇಳೋದು ಯಾಕೆ ಬೇಕು ಬಿಡ ಯವ್ವ. ಆ ಅಲ್ಲ, ನಿಮ್ಮ ಮಾವ ನಿಮ್ಮ ತಂಗಿನ ಬಿಟ್ಟು ಊಟನಾರ ಮಾಡ್ಯಾನ ನಾನು? ಹ್ಮ್ ಯಾರಿದ್ರು ನಿಮ್ಮವನ್ ಬಿಟ್ಟು ಒಟ್ಟ ಊಟ ಮಾಡಂಗಿಲ್ಲ. ನಿಮ್ಮವನ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ಆರಾಮಾಗಿರು. ರಾಮಕ್ಕ ನೀನು ಹುಷಾರಾಗಿರ, ಮನೆಯವ್ರನ್ನೆಲ್ಲ ಚಂದ ನೋಡ್ಕೊಂಡು ಹೋಗುವ. ನೀನು ನಿನ್ನ ಆರೋಗ್ಯದ ಬಗ್ಗೆ ಚಂದ ಕಾಳಜಿ ವಹಿಸು.
ಲೇ ಹುಡ್ರ, ಬಂಡಿ ಬಂತ್ ನೋಡು.
ಮಾವ, ನಾವು ತಯಾರಾಗಿ ನಿಂತೀವಿ. ಎಲ್ಲೈತೆಪ್ಪ ಬಂಡಿ?
ಇವು ಸಾಮಾನ ಸಟ್ಟಿ ಭಾಳ ಅದಾವಲ್ಲ, ಅದಕ್ಕೆ ಎರಡು ಬಂಡಿ ಹುಡಿಯುವ. ಮತ್ತು ನಿಮ್ಮ ಕೂಡ ಅವರು ಇವ್ರು ಬರ್ತಾರಲ್ಲ ರೇಣವರು, ಅದಕ್ಕೆ ಒಟ್ಟು ಒಂದ್ರಾಗ ಸಾಮಾನ ಸಟ್ಟಿ ಹೇರ್ತೀವು, ಒಂದ್ರಾಗ ಉಷ್ಟ್ರು ಕುಂದ್ರಾಕಂತ್ರಿ.
ಇವ್ರೆಲ್ಲದಾರ ಗೌಡ್ರ ಪತ್ತೆನೇ ಇಲ್ಲಲ್ಲ. ಏನ ಬರ್ತಾರಂತನ ಏನ್ ಇಲ್ಲೇ ಇರ್ತಾರಂತ?
ಇಲ್ಲೇ ಇದೀನಿ, ಬಾ ಅಂದ್ರೆ ಬರ್ತೀನಿ, ಇಲ್ಲೇ ಇರ ಅಂದ್ರೆ ಇಲ್ಲೇ ಇರ್ತೀನಿ. ಯಾಕಂದ್ರೆ ನನಗಂಕರು ಬೆಲೆನೇ ಇಲ್ಲಲ್ಲ, ನನ್ನ ಮಾತಿಗೂ ಬೆಲೆ ಇಲ್ಲ, ನನಗೂ ಬೆಲೆ ಇಲ್ಲ.
ಹೊಂಟ ನಿಂತಾಗ ಮತ್ತೆ ಜಗಳ ತಕ್ಕೊಳೋದನ? ಮುಗಿಸ್ರಿ ಮುಗಿಸ್ರಿ. ಮತ್ತ ಹೊಂಟ್ ನಿಂತಾಗ ಇಬ್ರು ಗಂಡ ಹೆಂಡತಿ ಇಲ್ಲೇ ಅಂಗಳಕ್ ನಿಂತು ಜಗಳ ಮಾಡ್ರಿ. paaru ಸುಮ್ಮಿದ್ ಬಿಡು ನೀನು, ಮೊದ್ಲಕ್ ನೀ ಸುಮ್ಮಿರು. ಹ್ಮ್ ಅಷ್ಟ್ರು ಕೂಡಿ ನನ್ನ ಸುಮ್ಮ ಇರಿಸ್ರಿ. ಮೊದ್ಲಕ್ ನಾ ಜಗಳ ತಕೊಂಡ್ ಇವ್ರು ಜಗಳ ತಕೊಂಡ್ರ?
ನನ್ನ ಮಾತಿಗೆ ಈಗ ಅಂಕರು ಬೆಲೆನೇ ಇಲ್ಲ. ಹ್ಞೂ, ಕಾಲನ್ ಕಸಬರಿಗೆಗಿನ್ ನಾನು.
ಈ ಹುಡುಗನ ಇಟ್ಕೊಂಡಿದ್ದಕ್ಕೆ ಅಲ್ಲ ನೀವಿಷ್ಟು ಎಬ್ಸಿರೋದು. ನೋಡ್ರಿ, ನೀವು ಏನೇ ಅಂದ್ರೂ ನಾ ತಲೆಗೆ ಹಚ್ಕೊಳಂಗಿಲ್ಲ. ಈ ಹುಡುಗನ ಇಟ್ಕೊಂಡ್ ಹಾಕಿನ ನಾನು ನಾನಾ ಜಾಪನ ಮಾಡ್ತೀನಿ ಇವನ್ನ.
ಏ ಏ ಮುಗಿಸ್ಬಿಡ್ರಿ ಇನ್ನ ಜಗಳ ಮಾಡುದು. ಆ, ಬಂಡಿ ಬಂತ ನಡ್ರಿ, ಹೋ ಹತ್ ನಡ್ರಿ ಇನ್ನ.
ಅಲ್ಲ, ಈಗ ತೊಟ್ಲ ತಗೊಂಡು ಹೋಗೋರು ಯಾರಪ್ಪ? ಈ ಪದ್ಧತಿ ಸೀರೆ ಅಂದ್ರೆ ಸ್ವಾದ್ರ ಮಾವ ತಗೊಂಡು ಹೋಗ್ಬೇಕು. ಈಗ ಯಾರು ಹೊತ್ಕೊಂಡು ಹೋಗ್ತಾರಪ್ಪ?
ಇಲ್ಲಾರ್ದವ್ರನ್ನ ಎಲ್ಲಿ ತರುದ್ವಾ? ಈಗ ನಾ ಹೊಂಟಿನಲ್ಲನ ಕಳ್ಸಾಕ, ನಾನ ಹೊತ್ಕೊಂಡ ಹೋಗ್ತೀನಿ ಅಟ್ಟ. ಏನ್ ಸ್ವಾದರ ಮಾವನ ಬೇಕಂತ ಏನ ಆ, ಇದು ಐತಿ? ಇಲ್ಲ, ಸ್ವಾರದ ಸ್ವಾದರ ಮಾವನ ಎಲ್ಲಿ ತರುದು ಈಗ?
ಮಾವ ಮತ್ತ ಮಾಮ ಎಲ್ಲದನ? ಪತ್ತಿನೇ ಇಲ್ಲಲ್ಲ. ಹೋಗೋ ಮುಂದಾಗ ಎತ್ತ ಹೋದ್ನೇ ಅವ?
ಓ, ಅವ ಅದು ಏನ ಕೆಲ್ಸ ಇತ್ತಂತವ ಹೋಗ್ಬಿಟ್ಟವ. ನಚಿನಾಗ ಹೋಗ್ಯಾನ. ಯಾಕ ನಿನಗೆ ಗೊತ್ತಿಲ್ಲನ?
ನಾನು ನಿನ್ನೆ ರಾತ್ರಿ ಹೊಕ್ಕಿನಪ್ಪ ಅಂತ ಹೇಳಿದ್ನೆ, ನೀವು ಹೋಗೋ ಹೊತ್ತಿಗೆ ಹೊಳೆ ಬರ್ತೀನಿ ಅಂತ ಅಂದ. ಎಲ್ಲಿ ಪತ್ತೆನೇ ಇಲ್ಲ ನೋಡು ಈಗ ಸ್ವಾಮಿ.
ಹ್ಮ್. ಅವ ಬರುದು ದಾರಿ ಕಾಕೊಂತ ಕುಂತ್ರ ನೋಡಿ, ಇಲ್ಲಿ ಮುಂದ ಹೋಗಾರ ನಾವು ದಾರಿ ಸಾಗಂಗಿಲ್ಲ, ಬರ್ರಿ ಹೋಗುನು. ಅವನ್ ದಾರಿ ಕಾಕೊಂತ ಕುಂದ್ರು ಹಂಗಿಲ್ಲ ಈಗ.
ಹ್ಞೂ, ಲಘು ಲಘು ಬರ್ರಿ, ಇಲ್ಲೇ ನಾನು ಹೇಳು ನೀ ಹೇಳು ಅಂತೇಳಿ ಇಲ್ಲೇ ಹೊತ್ತು ಮಾಡಬೇಡ್ರಿ.
ಅಕ್ಕರ ಹೋಗಿ ಬರ್ತೀನಿ ರೀ, ನೀವು ಹುಷಾರ್ ನೋಡು. ಅಷ್ಟ್ರು ಏಕದಮ್ಕ ಹೊಂಟು ಬಿಟ್ರಿ ವಾ, ಮನಿ ಬಣ ಬಣ ಅಂತ ಅಕ್ಕಾರ. ನನ್ನ ಒಡ ಹುಟ್ಟಿದ ಅಕ್ಕನಕಿನ ಹೆಚ್ಚಿಗೆ ನೋಡ್ಕೊಂಡ್ರಿ. ಯವ್ವ, ಈಗ ಹ್ಯಾಂಗೆ ಬಿಟ್ಟಿರೋದೇ ಯವ್ವ ನಿಮ್ಮನ್ನ. ನೀವು ಇಲ್ಲೇ ಇದ್ರೆ ಹಾಕಿತ್ತು ಬಿಡ ಯವ್ವ, ಇನ್ನೊಂದಿಷ್ಟು ದಿನ ಬಿಟ್ಟು ಹೋಗಕ್ಕೆ ಬರ್ತಿದ್ದಿಲ್ಲ. ಇಲ್ರಿ ಅಕ್ಕಾರ, ಮತ್ತು ಪಾರವ್ನು ಹೋಗ್ಬೇಕಕ್ಕ, ಎರಡು ಹುಡುಗರು ಹೆಂಗೆ ನೋಡ್ಕೊಂತತಿ ಗೊತ್ತೆ ಭಾಳ ಆಗತ್ತಕಿಗೆ. ಒಂದಿಟ್ಟು ಮುಂಜಾನೆ ಹೋಗಿ ಒಮ್ಮೆಲೆ ಸಂಜೆ ಮುಂದೆ ನಾನು ಆಟೋತನ ಎತ್ಕೊಂಡು ಆಡ್ಸಿದ್ನಿ ಅಂದ್ರೆ ಆಕಿಗೆ ಒಂದಿಟ್ಟು ಇದಾಕತ್ತೆ. ಎರಡು ಹುಡುಗರನ್ನ ನೋಡ್ಕೊಳೋದು ಭಾಳ ಕಷ್ಟ ಆಗತ್ತೆ ಆಕಿಗೆ. ನಾನು ಹೊಕ್ಕಿನ ಮತ್ತೆ ಬರ್ತೇನೆ ತಗೋರಿ. ಯಾವ ನಾ ಮೊದ್ಲಕ್ಕೆ ಏನ ಒಟ್ಟಕ್ಕ ನೀರು ಹಾಕಕ್ ಹೋಗ್ಬೇಡಂತೆ ಅತ್ತಿ ಅಂದ್ರೆ ನೋಡು ಮತ್ತೆ. ಹಾಂ, ನಾ ಇನ್ನೊಮ್ಮೆ ಈ ಮನೆಗೆ ಬರಂಗಿಲ್ಲ, ನಾನು ಹತ್ಕೊಂತ ಕಳ್ಸೋಂಗಿಲ್ಲ ನೋಡಿ ನೀನು. ಹ್ಞೂ ಸರಿ ಆಯ್ತು ತಗೋರುವ, ಹುಷಾರ ನನ್ನ ಮಗಳು. ಅಕ್ಕ ಹೋಗಿ ಬರ್ತೀರಾ? ಹುಷಾರ್ ನೋಡಕ್ಕ.
ಹ್ಮ್ ಅಮ್ಮಾರು ಬಂದಾರಂತ, ಅಂದ್ರೆ ಅದರ ಈಗ ಅಕ್ಕನ ತಾಯಿಯರು ಬಂದಾರಂತ, ಹೋಗಿ ಮಾತಾಡ್ಸ್ಬರೋಣ ನಡ್ರಿ. ಹಂಗ ಅಣ್ಣಾರು ಬಂದಾರಂತ, ನಿಮ್ಮ ಅಳಿಯನು ಬಂದಾನಂತ, ಮತ್ತೆ ಈಗ ಹೋಗಿ ಮಾತಾಡ್ಸ್ಕೊಂಬಂದ್ರೆ ಚಲೋ ಇರಂಗಿಲ್ಲ, ನಡ್ರಿ ಹೋಗಿ ಬರೋಣ.
ಏ ನಾ ಬರಂಗಿಲ್ಲ. ಆಕಿ ನಾ ಮಾತಿದ್ಲಂದ್ರ ನನಗ ಆಕಿಗೆ ಮೊದ್ಲಕ್ಕ ಸಾಲ್ಕುಲಿಲ್ಲ, ಆಕಿಗೆ ನನಗ ಹಿಟ್ಟುನು ಸಣ್ಣಿಲ್ಲ, ನಾನ್ ಬರಂಗಿಲ್ಲಪ್ಪ. ಆಕಿ ಬಾಯಿ ಬಂದಂಗ ಮಾತಾಡ್ತಾಳ, ಏನ್ ಬಾಯಿ ಐತೆ ಮತ್ತೆ ಬಗದಾಳ ಐತೆ, ಆ, ಏನಾರ ಮಾತಾಡ್ಕೊಂತ.
ನೀವು ಚಲೋ ತಾಗ ಬಾಳೆ ಮಾಡಿದ್ರಿ ಅಂದ್ರೆ ಮತ್ತೆ ಅವ್ರು ಯಾಕೆ ಮಾತಾಡ್ತಿದ್ರ ಅಮ್ಮಾರು? ನೀವ ಚಲೋ ತಾಗ ಬಾಳೆ ಮಾಡಿಲ್ಲ, ಮತ್ತು ಅವ್ರ ಮಗಳು ಬಾಳೆ ಹಾಳಾಗೈತಿ, ಮತ್ತು ಅವ್ರು ಮಾತಾಡೋರ.
ಯಾಕ ಬರ್ಬರ್ತಾ ಧ್ವನಿ ಏರಾಗಕತ್ತಲ್ಲ? ಹ್ಮ್ ಏಟ್ ಇರ್ಬೇಕ ಆಟ ಇರ್ಬೇಕ ಅಷ್ಟ.
ನೀವೇನೇ ಹೇಳ್ರಿ, ಯಾವ ಮನುಷ್ಯನಿಗೆ ಅವನ ತಪ್ಪನ್ನ ಎತ್ತಿ ತೋರಿಸ್ತೀವಲ್ಲ ಅವರಿಗೆ ಗಣ ಸಿಟ್ಟು ಬಂದು ಬಿಡ್ತತಿ. ನೀವು ಮಾಡಾಕತ್ತಿದ್ದು ತಪ್ಪು ಅಂತ ಹೇಳುವಂಗಿಲ್ಲ ಯಾರಿಗೂ ನೇರವಾಗಿ. ಕಡೆಗೆ ನಾನಾರು ಹೋಗಿ ಬರ್ಲೇನ?
ಅಲ್ಲೇನೈತಿ ಹೋಗ್ಬರಾಕ, ಮಣ್ಣು ಹೋಗಿ ಬಂದಿವಿಲ್ಲ, ಸುಮ್ಮನೆ ಇರು. ಮತ್ತೆ ಬೇಕಂದ್ರೆ ಹಿಂದೆಗಡೆ ಹೋಗಾಕ್ ಬರ್ತೈತಿ, ಹುಡುಗಿ ಹೆಸರು ಅದು ಇರ್ತಾರಲ್ಲ, ಅವಾಗ ಹೋಗಿ ಮಾತಾಡ್ಸಿ ಬರೋಣಂತ. ಈಗೇನೈತಿ? ಹಾ ಆಕಿ ಮುದುಕಿ ಬಾಯಿ ಬಂದಂಗ ನಿನಗೂ ಮಾತಾಡ್ತಾಳ ನೋಡು, ಮಾತಾಡ್ಸೋಣಕ್ ಹೋಕ್ಕೇನ?
ಅಪ್ಪ.
ಏನಮ್ಮ ಉಮ್ಮವ್ವ ಇತ್ತಾಗ ಬಂದಿ, ಆರಾಮದಿಯವ್ವ? ಹ್ಮ್ ನಿಮ್ಮಮ್ಮ ಬಂದಾಳಂತಲ್ಲ, ನಿಮ್ಮ ಮಾಮನ ಬಂದಾನಂತ?
ಹ್ಞೂ ಬಂದಾರ. ಹಾಂ ಅಪ್ಪ ಅಪ್ಪ ನಿನ್ನ ಹತ್ರ ಒಂದು ಕೆಲಸ ಇತ್ತು, ಅದಕ್ಕೆ ಬಂದೆ ನಾನು.
ಏನ್ ಹೇಳವ್ವ?
ಮತ್ತು ನನಗೆ ಲಂಗ ಜಂಪರ್ ಹೊಲ್ಯಾಕ ಹಾಕೇನಲ್ಲ, ಅದ್ರ ಹೊಲಿಗುಲಿ ಕೊಡೋದಿತ್ತು, ಕೊಡ ಅಪ್ಪ. ಅವನ್ ಕೇಳಿದ್ರ ಸಿಡಿ ಮಿಡಿ ಮಾಡ್ತಾಳ ಅದಕ್ಕೆ.
ಇಷ್ಟನಾ? ಕೊಡ್ತೀನಿ ತಗೋ. ನಿಮ್ಮವ್ವ ಹಂಗ, ಆಕಿಗೆ ಒಣ ದಿಮಾಕ ಭಾಳ, ಇಂಥ ಒಣ ದಿಮಾಕಕ್ಕೆ ಏನ್ ಕಡಿಮೆ ಇಲ್ಲ ಆಕಿಗೆ. ಹ್ಮ್ ಕೈಲಿ ಏನ್ ನೀಗ್ಲಿಕ್ಕಂದ್ರ ಅಷ್ಟ ಆತ, ಬಾಯಿಲೆ ಮಾತ್ರ ದೊಡ್ಡ ದೊಡ್ಡ ಮಾತಾ ಮಾತಾಡ್ತಾಳ ನಿಮ್ಮವ್ವ.
ಹ್ಞೂ ಬರೀ ಬೈತಾಳ ನನ್ನ.
ಆಕೆ ಹಂಗ, ಆಕೆ ಬಗ್ಗೆ ತಲೆ ಕೆಡಿಸ್ಕೊಬೇಡ. ನಿನಗೇನಾರು ಬೇಕಾತಂದ್ರ ಬಂದು ನಾನು ಕೇಳು, ನಾ ಕೊಡಿಸ್ತೀನಿ. ಆ ಯವ್ವ, ನನ್ನ ಹತ್ರ ಚಿಲ್ಲರ್ ಬೇರೆ ಇಲ್ಲ, ಆ, ನಿಮ್ಮ ಚಿಕ್ಕವನ ಹತ್ರ ಅದಾವು, ಇಸ್ಕೊಂಡು ಹೋಗು. ನಾನು ಒಂದು ಕೆಲಸದ ಮ್ಯಾಗ ಹೊರಗೆ ಹೊಂಟೀನಿ. ಆಯವ್ವ.
ಹ್ಞೂ ಆತಿಪ್ಪ. ಅಲ್ಲ, ನಿಮ್ಮಪ್ಪನ ಎದುರಿಗೆ ನೀನು ಮಾತಾಡಿದ್ದು ಸರಿಯೇನ? ನಿಮ್ಮವ್ವ ಅಷ್ಟು ಕಷ್ಟಪಟ್ಟು ನಿಮ್ಮನ್ನ ಬೆಳೆಸಾಳ, ನೀನು ನಿಮ್ಮವನ ಬಗ್ಗೆನ ಹಿಂಗತಿ ಮಾತಾಡ್ತೀಯಲ್ಲ ಉಮಾ, ತಪ್ಪಲ್ಲೇನ? ನೋಡಿಲ್ಲ, ನಿನ್ನ ಜೋಪಾನ ಜತ್ನ ಮಾಡ್ದಾಕಿ ನಿಮ್ಮವ್ವ, ನಿಮ್ಮಪ್ಪ ಅಲ್ಲ. ನಿಮ್ಮಪ್ಪ ಏನು ನೋಡ್ಯಾನ? ಈಗ ಮೊನ್ನೆ ನಿನ್ನ ಬಟ್ಟಿಗೆ ಅರ್ವಿ ಕೊಟ್ಟಾನಂತೇಳಿ ನಿಮ್ಮಪ್ಪನ ಪರವಾಗಿ ಮಾತಾಡ್ತೀಯನ? ನಿಮ್ಮ ತಾಯಿ ಎಷ್ಟು ಕಷ್ಟಪಟ್ಟಾಳ ಅನ್ನೋದನ್ನ ತಿಳ್ಕೊ. ಇನ್ನ ಬರ್ಬರ್ತಾ ಸಣ್ಣ ಕೆಲ್ ನೀನು. ನಿಮ್ಮ ತಾಯಿ ಬಗ್ಗೆ ಹಗುರವಾಗಿ ಮಾತಾಡಕ್ ಹೋಗ್ಬೇಡ. ನಿಮ್ಮವ್ವ ಭಾಳ ಕಷ್ಟಪಟ್ಟಾಳ. ಹ್ಞೂ ನಿಮ್ಮಪ್ಪ ಏನು ಹಿಂಗ ಚೈನಿ ಚೆನ್ನ ಕೇಳಿದಾಗ ಒಂದು ನಾಲ್ಕು ರೊಕ್ಕ ಹೋಗೋದು ಅಡ್ಡಾಡ್ತಾನ ನೋಡು. ನಿಮ್ಮಪ್ಪ ಏನು ನೋಡ್ಯಾನ ನಿಮ್ದು? ಈಗ ಅದು ಕೊಡಾಕತ್ತಾನ, ನಾ ಹೇಳ್ತೇನೆ ನೋಡು. ನಿಮ್ಮವನ ಬಗ್ಗೆ ಹಗುರವಾಗಿ ಒಟ್ಟ ಮಾತಾಡಕ್ ಹೋಗ್ಬೇಡ, ನನ್ನ ಭಾಳ ಸಿಟ್ಟು ಬರ್ತೈತಿ. ಇಲ್ಲ ಆಡ್ಸಿಗವ, ಹ್ಞೂ ಹಂಗೇನು ಮಾತಾಡಂಗಿಲ್ಲ ಇನ್ನೊಮ್ಮೆ, ನಂದು ತಪ್ಪಾತು. ನಿಮ್ಮಪ್ಪ ಜವಾಬ್ದಾರಿ ಇಲ್ಲಾರ್ದ ನಿಮ್ಮನ್ನೆಲ್ಲ ನಡು ಬೀದ ನಿಂದ್ರಿಸಿ ಬಂದ. ನಿಮ್ಮವ್ವ ಹೊಟ್ಟೆ ಬಟ್ಟಿ ಕಟ್ಟಿ ನಿಮ್ಮನ್ನ ಈಟಿದ್ದಾರನ್ನ ಇಷ್ಟು ಎತ್ತರ ಬೆಳೆಸಾಳ, ಅದನ್ನಾರ ಅರಿವಿಟ್ಕೋ. ನಿಮ್ಮಪ್ಪ ರೊಕ್ಕ ಕೊಡ್ತಾನಂತೆ ಅವನ ಪರವಾಗಿ ಮಾತಾಡೋದು, ನಿಮ್ಮವನ್ನ ಇನ್ನೊಬ್ರು ಕೆಳಗ ನಿಂದ್ರಿಸೋದು, ಆಕೆ ಬಗ್ಗೆ ಇಲ್ಸಲದು ಮಾತಾಡಿದೆ ಅಂದ್ರೆ ಮತ್ತೆ ಸರಿನ ಅಲ್ಲಿ ನೋಡೋದು. ಹಂಗತಿ ಮಾತಾಡಕ್ ಹೋಗ್ಬಾರ್ದು. ತಪ್ಪಾಚಿಗವ, ಇನ್ನೊಮ್ಮೆ ಮಾತಾಡಂಗಿಲ್ಲ.